ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಖಂಡ್ರೆ ಚಿತ್ರದುರ್ಗ ಜಿಲ್ಲೆಯ ಗಣಿ ಪ್ರದೇಶಗಳಿಗೆ ತೆರಳಿ ಪರಿಶೀಲನೆ ನಡೆಸಿದರು. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಹಾಗೂ ವಾಯು ಮಾಲಿನ್ಯಕ್ಕೆ ಕಾರಣವಾಗದಂತೆ ಲಾರಿಗಳು ಪ್ರತಿನಿತ್ಯ ಸಂಚರಿಸುವ ರಸ್ತೆಗಳಿಗೆ ನೀರು ಹಾಕುವಂತೆ ಗಣಿ ಮಾಲೀಕರಿಗೆ ಸೂಚನೆ ನೀಡಿದರು. ಅಲ್ಲದೆ ಗಣಿಗಳಲ್ಲಿ ಕೈಗೊಳ್ಳಲಾಗಿರುವ ಪರಿಸರ ಸಂರಕ್ಷಣಾ ಕ್ರಮಗಳು ಹಾಗೂ ತೂಕದ ಯಂತ್ರಗಳಲ್ಲಿ ಕಂಡುಬರುವ ನ್ಯೂನತೆಗಳ ಬಗ್ಗೆಯೂ ಸಚಿವರು ಪರಿಶೀಲನೆ ನಡೆಸಿದರು.
ರೇಕ್ ಹೋಗುತ್ತೆ ಸಾಸಲು ಗೇಟ್ ಒಂದು ಬಂದಿವಲ್ಲ, ಅಲ್ಲಿಂದ ಒಂದು ಹದಿನಾಲ್ಕು ಕಿಲೋಮೀಟರ್ ಸಾಸಲು ಅಲ್ಲಿ ರೇಕ್ ಹೋಗುತ್ತೆ ಲೋಡ್ ಹೋಗುತ್ತೆ. ಅದು ಬಿ ಎರಡು ಗೇಟ್ ಸರ್, ರೇಕಿಂದ ನೋಡ್ಬೇಕು.
So right now we are only transporting uh, through rakes, which is going, one is gate two and another is gate one, which is to the public.
Every six months around two lakh to three lakh something we are paying for.
Two three lakhs rupees ಬರುತ್ತೆ ಸರ್. ಮತ್ತು ಇನ್ನೊಂದು ಎಲ್ಲ ಸರ್, ಇನ್ನೊಂದು ಸರ್, ಮಿಸ್ರಿ ಲಾಲ್ ಜೈನ್ ಅವಾರ್ಡ್ ಅಂತ ಇದೆ ಸರ್ ಫಾರೆಸ್ಟ್ನಲ್ಲಿ. In forty two category we are the only mines is getting that prize.
ಇದರಲ್ಲೂ ಇದೆಯಾ?
ಇದು ಹೈ ಸರ್, ಇದು ಲೋ ಗ್ರೇಡ್ ಸರ್, ಇದು ಅದು ಹೈ ಗ್ರೇಡ್ ಸರ್.
ಇದರಲ್ಲೂ ಇದೆ.
ಇಲ್ಲಿ ಡಿಫ್ರೆನ್ಸ್ ಕಲರ್ ನೋಡ್ರಿ ಸರ್, ಇದೇನಿದೆಲ್ಲ this colour.